Hi, welcome to Pavithra family vlogs. ನಾನಿವತ್ತು ರಾಗಿ ಮಾಲ್ಟ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದರಲ್ಲೇನಪ್ಪ ವಿಶೇಷತೆ ಅಂತಂದರೆ ಖಂಡಿತವಾಗ್ಲೂ ಇದರಲ್ಲೊಂದು ಸ್ಪೆಷಲ್ ಅಂತೂ ಇದೆ. ಇದಂತೂ ತುಂಬಾ ಬೆನಿಫಿಟ್ಸ್ ಇದೆ. ಇದರ ಬೆನಿಫಿಟ್ಸ್ನ ತಿಳ್ಕೊಂಡ್ರೆ ಡೈಲಿ ಅಂತೂ ಎಲ್ಲರೂ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ, ಅಷ್ಟೊಂದು ಯೂಸಸ್ ಇದೆ ಇದರಲ್ಲಂತೂ. ನಾನು ಈ ಮಾಲ್ಟ್ ಪೌಡರ್ನ ತುಂಬ ಜನಕ್ಕೆ ನಾನು ಪ್ರಿಪೇರ್ ಮಾಡಿಕೊಟ್ಟಿದ್ದೀನಿ, ಗೊತ್ತಿರೋರಿಗೆ ಇದಂತೂ ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಿಮಗೂ ಬೇಕಾದರೆ ಟ್ರೈ ಮಾಡಿ, ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ನಿಮ್ಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ನಾವು ಪ್ರಿಪೇರ್ ಮಾಡಿಕೊಡ್ತೀವಿ. ಇದನ್ನು ನೋಡ್ತಿರ್ಬೋದು, ನೋಡ್ತಿದ್ರೇ ಕುಡಿಯೋಣ ಅಂತ ಅನಿಸ್ತಿದೆ ಅಲ್ವಾ? ಅಷ್ಟೇನೇ ಇದರ ಹೆಲ್ತ್ ಬೆನಿಫಿಟ್ಸು ತುಂಬಾ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಏಜ್ ಡಿಫ್ರೆನ್ಸ್ ಇಲ್ಲದೆ ಎಲ್ಲರೂ ಸಹ ಇದನ್ನು ತಗೊಳ್ಬೋದು. ತುಂಬಾ ಹೆಲ್ತ್ಗೆ ಒಳ್ಳೆಯದು. ತುಂಬ ಸಿಕ್ಸ್ ಮಂತ್ಸ್ ಬೇಬಿಯಿಂದ ಹಿಡಿದು ನಾವು ತುಂಬ ವಯಸ್ಸಾಗಿರೋರ್ಗೂ ಸಹ ಈ ಮಾಲ್ಟ್ ಪೌಡರ್ನ ನಾವು ಕೊಡ್ಬೋದು. ಯಾವುದೇ ರೀತಿಯಾಗ್ಲೂ ಜೀರ್ಣಕ್ರಿಯೆಗೆ ಸಮಸ್ಯೆ ಆಗೋದಾಗಲಿ ಯಾವ ರೀತಿಯೂ ಆಗೋದಿಲ್ಲ. ಇದನ್ನು ಕುಡಿಯುತ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ತುಂಬ ಬದಲಾವಣೆನ ನಾವು ಗಮನಿಸ್ಬೋದು. ನಾವು ನಮಗೆ ಎಷ್ಟು ಎನರ್ಜೆಟಿಕ್ಕಾಗಿ ನಾವು ಡೈಲಿ ಕೆಲಸ ಮಾಡ್ಬೋದು ಅಂತೇಳ್ಬಿಟ್ಟು ನಾನಿಲ್ಲಿ ನೋಡ್ತಿದ್ದೀರ ಅಲ್ವಾ, ನಾನಿಲ್ಲಿ ಮೂರು ಸ್ಪೂನು ನಾನಿಲ್ಲಿ ಮಾಲ್ಟ್ ಪೌಡರ್ನ ನಾನು ಇಲ್ಲಿ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಶುಗರ್ ಪೇಷಂಟ್ಸ್ಗಂತೂ ಇದನ್ನು ಡೈಲಿ ಯೂಸ್ ಮಾಡ್ತಾ ಬರೋದ್ರಿಂದ ಅವ್ರಿಗೆ ಆಗೋವಂಥ ಸುಸ್ತಾಗಿರ್ಬೋದು, ಮತ್ತು ಎಲ್ಲ ರೀತಿಯಾಗ್ಲೂ ತುಂಬಾ ಒಳ್ಳೆಯದು. ನೋಡ್ತಿದ್ದೀರಾ ಅಲ್ವಾ, ತ್ರೀ ಸ್ಪೂನ್ ನಾನಿಲ್ಲಿ ಮಾಲ್ಟ್ ಪೌಡರ್ನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾವು ರಾಗಿ, ಅಕ್ಕಿ, ಗೋಧಿ ಮತ್ತು ನವಣೆ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಮತ್ತು ಎಲ್ಲ ಮಿಲೆಟ್ಸ್ ಆಗಿರ್ಬೋದು, ಮತ್ತು ಎಲ್ಲ ರೀತಿಯಾದಂಥ ಕಾಳುಗಳು ಮತ್ತು ಡ್ರೈ ಫ್ರೂಟ್ಸ್ನ ಎಲ್ಲನೂ ಸೇರಿಸಿ ಮಾಲ್ಟ್ ಪೌಡರ್ನ ಮಾಡಿರೋದ್ರಿಂದ ಎಲ್ಲದಕ್ಕೂ ತುಂಬಾ ಬೆನಿಫಿಟ್ ಅಂತ ಹೇಳ್ಬೋದು. ನಾನಿಲ್ಲಿ ಒಂದೂವರೆ ಸ್ಪೂನು ನಾನು ಇಲ್ಲಿ ಬೆಲ್ಲದ ಪುಡಿನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಲೋಟ ನಾನು ನೀರನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಬೆಲ್ಲ ಬೇಡ ಅಂತ ಅನ್ನೋರು ಸ್ಕಿಪ್ ಮಾಡಿಕೊಂಡು ಉಪ್ಪನ್ನು ಸಹ ಒಂದು ಚಿಟಿಕೆ ಸೇರಿಸ್ಕೊಳ್ಬೋದು. ನಾನು ಇದನ್ನು ಮಕ್ಕಳಿಗೆ ಡೈಲಿ ಮಾರ್ನಿಂಗ್ ಕೊಡೋದ್ರಿಂದ ನಾನು ಅವ್ರಿಗೆ ಅಂತ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಆ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ದೊಡ್ಡೋರ್ಗಾದರೆ ಬೆಲ್ಲನ ಸ್ಕಿಪ್ ಮಾಡಿಕೊಂಡು ಸಾಲ್ಟನ್ನ ಸೇರಿಸ್ಕೊಳ್ಳಿ. ಇಲ್ಲ ಇನ್ನೂ ತುಂಬ ಟೇಸ್ಟಿಯಾಗಬೇಕು ಅಂತ ಅನ್ನೋರು ಒಂದು ಅರ್ಧ ಗ್ಲಾಸು ಮಜ್ಜಿಗೆನ ಸಹ ಸೇರಿಸ್ಕೊಂಡು ಕುಡಿಯೋದ್ರಿಂದ ತುಂಬಾ ನಮ್ಮ ಹೆಲ್ತಲ್ಲಿ ಆಗೋವಂಥ ಬದಲಾವಣೆನ ನಾವು ನೋಡ್ಬೋದು.
ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಮಾರ್ನಿಂಗ್ ಟೈಮು ನಾವು ಮೊಸರನ್ನ ಯೂಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆಯ ಸಮಸ್ಯೆಗಳು ಏನಿರುತ್ತೆ ಅಲ್ವಾ, ಅದೆಲ್ಲನೂ ನಮಗೆ ಅರ್ಧದಷ್ಟು ಕಡಿಮೆ ಆಗುತ್ತೆ. ಈ ಮಾಲ್ಟ್ ಪೌಡರಲ್ಲಿ ನಾವು ಮೆಂತ್ಯನ ಸಹ ಸೇರಿಸಿರೋದ್ರಿಂದ ಇದು ಯಾ ಎಲ್ಲರಿಗೂ ತುಂಬಾ ಎಲ್ಲ ನಮಗೆ ಇದನ್ನು ವೆಯ್ಟ್ ಲಾಸ್ಗೆ ಸಹ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಹೆಲ್ತಿಯಾಗಿರುತ್ತೆ. ಮತ್ತು ವೆಯ್ಟ್ ಲಾಸ್ ಟೈಮಲ್ಲಿ ಆಗೋವಂಥ ಸುಸ್ತಿರ್ಬೋದು, ಸಿಕ್ನೆಸ್ ಇರ್ಬೋದು, ಎಲ್ಲನೂ ಇದು ಕಡಿಮೆ ಮಾಡ್ತಾ ಬರುತ್ತೆ. ನಮಗೆ ಎನರ್ಜಿ ಲೆವೆಲ್ ಜಾಸ್ತಿ ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ನಮಗೆ ಇದರಲ್ಲಿ ಎಲ್ಲ ರೀತಿಯಾದಂಥ ಪೋಷಕಾಂಶಗಳು ನಮಗೆ ಸಿಗುತ್ತೆ. ಇದರಲ್ಲೇ ನಾವು ಎಲ್ಲ ರೀತಿ ಕಾಳುಗಳು, ಡ್ರೈ ಫ್ರೂಟ್ಸು ಮತ್ತು ಸಿರಿಧಾನ್ಯಗಳು ಎಲ್ಲನೂ ಉಪಯೋಗಿಸಿರೋದ್ರಿಂದ ನಮಗೆ ಒಳ್ಳೆಯದು. ದೊಡ್ಡೋರ್ಗಲ್ ದೊಡ್ಡೋರಿಗೆ ಎಷ್ಟು ಒಳ್ಳೆಯದು, ಮಕ್ಕಳಿಗೂ ಅಷ್ಟೇ ಅಷ್ಟು ತುಂಬ ಒಳ್ಳೆಯದು. ಇವಾಗಂತೂ ಅವರು ಯಾವ ಊಟನೂ ಸರಿಯಾಗಿ ಮಾಡೋದಿಲ್ಲ. ಮತ್ತು ನಾವು ಇದನ್ನು ಸ್ವಲ್ಪ ಪ್ರಮಾಣದಲ್ಲೇ ಆಗಿರ್ಬೋದು, ಒಂದು ಸ್ಪೂನು ಗಂಜಿನ ಈ ರೀತಿ ಪ್ರಿಪೇರ್ ಮಾಡಿಕೊಡೋದ್ರಿಂದ ಅವ್ರಿಗೆ ತುಂಬಾ ಹೆಲ್ತಿಯಾಗಿರೋದಕ್ಕೆ ಮತ್ತು ಆಗಾಗ ಅವರು ಹುಷಾರು ತಪ್ಪೋದು, ಇಮ್ಯುನಿಟಿ ಪವರ್ ಕಡಿಮೆ ಆಗೋದನ್ನು ಇದು ಕ ತಡೆಯೋದಕ್ಕೂ ಸಹ ಇದು ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡ್ತಿರೋರ್ಗಂತೂ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಈ ಟೈಮಲ್ಲಿ ಆಗೋವಂಥ ಸಿಕ್ನೆಸ್ ಇರ್ಬೋದು, ಸುಸ್ತಾಗಿರ್ಬೋದು, ಎಲ್ಲರಿಗೂ ಸಹ ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಕಾಲೇಜ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋರು, ಆಫೀಸ್ಗೆ ಹೋಗೋರು ಎಲ್ಲರೂ ಸಹ ಇದನ್ನು ಡೈಲಿ ಮಾರ್ನಿಂಗು ಕುಡಿಬೋದು. ಯಾವುದೇ ರೀತಿ ಸುಸ್ತಾಗಲಿ ಯಾವುದೂ ಕಾಣಿಸ್ಕೊಳ್ಳೋದಿಲ್ಲ, ಅಷ್ಟೇ ನಾವು ಎನರ್ಜಿ ಆಗಿರ್ತೀವಿ. ಈ ರೀತಿಯಾಗಿ ಕೈ ಬಿಡದೆ ಇದನ್ನು ನಾವು ಕಲಿಸ್ಕೊಳ್ತಾ ಬಂದರೆ ಯಾವುದೇ ರೀತಿ ಗಂಟಾಗೋದಿಲ್ಲ. ಮತ್ತು ಇದನ್ನು ಐದರಿಂದ ಆರು ನಿಮಿಷ ನೀಟಾಗಿ ಆ ಕಡಿಮೆ ಉರಿಯಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಯಾಕಂತ ಅಂದರೆ ಇದರಲ್ಲಿ ಎಲ್ಲ ರೀತಿಯಾದಂಥ ಕಾಳುಗಳು ಇರುತ್ತೆ. ನಾವು ಆಲ್ರೆಡಿ ಇದನ್ನು ರೋಸ್ಟ್ ಮಾಡಿನೇ ಪೌಡರ್ ಮಾಡಿರೋದ್ರಿಂದ ಆದ್ರೂ ಸಹ ನಾವು ಇದನ್ನು ಚೆನ್ನ ಸ್ವಲ್ಪ ಚೆನ್ನಾಗಿ ಬೇಯಿಸೋದ್ರಿಂದ ಜೀರ್ಣಕ್ರಿಯೆಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿದೆ ಅಲ್ವಾ. ಬೆನಿಫಿಟ್ಸು ಅಷ್ಟೇ ಅಷ್ಟೇ ಕಲರ್ಫುಲ್ಲಾಗಿರುತ್ತೆ. ಯಾರೆಲ್ಲರಿಗೂ ಈ ಮಾಲ್ಟ್ ಪೌಡರ್ ಬೇಕು ಖಂಡಿತವಾಗ್ಲೂ ನನಗೆ ಮೆಸೇಜ್ ಮಾಡಿ, ಆರ್ಡರ್ನ ಪ್ಲೇಸ್ ಮಾಡಿ. ನನಗೂ ಸಹ ಇದನ್ನು ಪ್ರಿಪೇರ್ ಮಾಡಿಕೊಟ್ಟಿರೋರೆಲ್ಲನೂ ಒಳ್ಳೆ ರಿವ್ಯೂನೇ ಕೊಟ್ಟಿದ್ದಾರೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಮಕ್ಕಳಿಗಂತೂ ಇದನ್ನು ಪ್ರಿಪೇರ್ ಮಾಡಿಕೊಡಿ. ಈಗಂತೂ ಬೇಸಿಗೆ ಸ್ಟಾರ್ಟ್ ಆಗ್ತಿದೆ, ಆ ಮಕ್ಕಳಿಗೆ ಒಂದು ಹೆಲ್ತಿ ಫುಡ್ನ ನಾವು ಪ್ರಿಪೇರ್ ಮಾಡಿ ಕೊಡ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲರಿಗೂ ಮಾಲ್ಟ್ ಪೌಡ್ರದ್ದು ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅನ್ನೋದು ಬೇಕಿದ್ದರೆ ಖಂಡಿತವಾಗ್ಲೂ ಮೆಸೇಜ್ ಮಾಡಿ. ಮಾಲ್ಟ್ ಪೌಡರ್ ಯಾವ ರೀತಿ ಪ್ರಿಪೇರ್ ಮಾಡೋದಂತ ತೋರಿಸ್ತೀನಿ. ನಮ್ಗೆ ಸಮಯ ಇಲ್ಲ, ನಾವು ತೊಗೊಳ್ತೀವಿ ಅನ್ನೋರು ಖಂಡಿತವಾಗ್ಲೂ ಇನ್ಫಾರ್ಮ್ ಮಾಡಿ ಮತ್ತು ಬುಕ್ ಮಾಡಿಬಿಟ್ಕೊಳ್ಳಿ. ಖಂಡಿತವಾಗ್ಲೂ ನಾವು ಸೆಂಡ್ ಮಾಡ್ತೀವಿ.